ಯೆಹೋವನೇ, ನನ್ನನ್ನು ರಕ್ಷಿಸುವ ದೇವರೇ, ಹಗಲಿರುಳು ನಿನಗೆ ಮೊರೆ ಇಡುತ್ತೇನೆ. ಶನಿವಾರ 30ನೇ ಆಗಸ್ಟ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಧರ್ಮೋಪದೇಶಕಾಂಡ 4ನೇ ಅಧ್ಯಾಯದ 9ನೇ ವಚನ. ಹೀಗಿರುವುದರಿಂದ ನೀವು ಬಹು ಜಾಗರೂಕತೆಯಿಂದ ನಿಮ್ಮ ನಿಮ್ಮ ಮನಸ್ಸುಗಳನ್ನು ಕಾಪಾಡಿಕೊಳ್ಳುವವರಾಗಿ ನೀವು ನೋಡಿದ ಸಂಗತಿಗಳನ್ನು ಎಷ್ಟು ಮಾತ್ರವೂ ಮರೆಯದೆ ಜೀವದಿಂದಿರುವವರೆಗೂ ಅವುಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ತಿಳಿಸುತ್ತಾ ಹೋಗಬೇಕು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ಮೋಶೆಯು ಇಸ್ರಾಯೇಲ್ ಜನರಿಗೆ ನೋಡಿದಂಥ, ಅನುಭವಿಸಿದಂಥ ದೇವರ ಕೃಪಾಶೀರ್ವಾದಗಳನ್ನು ಮರೆಯಲೇಬಾರದೆಂಬುದಾಗಿ ಹೇಳಿದ್ದು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ದೇವರ ಕಾರ್ಯವನ್ನು ಎಂದಿಗೂ ಮರೆಯಬೇಡ. ಮೋಶೆಯು ದೇವರೊಂದಿಗೆ ಮಾತನಾಡುವಂಥ ಸಂದರ್ಭ. ಮೋಶೆಗೆ ದೇವರು ತನ್ನ ನಾಯಕತ್ವವನ್ನು ಯೆಹೋಶುವನಿಗೆ ಕೊಡಬೇಕು, ಯಾಕಂದರೆ ಮೋಶೆಯು ವಾಗ್ದಾನ ದೇಶಕ್ಕೆ ಹೋಗುವುದಿಲ್ಲ ಎಂಬುದಾಗಿ ದೇವರು ಹೇಳಿದಾಗ ಮೋಶೆಯು ದೇವರಲ್ಲಿ ಬೇಡಿಕೊಳ್ಳಲು ದೇವರು ಮೋಶೆಗೆ ಸಾಧ್ಯವೇ ಇಲ್ಲ ಎಂಬುದಾಗಿ ಎಚ್ಚರಿಸಿದನು. ಇದಾದ ನಂತರ ಮೋಶೆಯು ಯೆಹೋಶುವನಿಗೆ ನಾಯಕತ್ವವನ್ನು ಕೊಡುವುದಲ್ಲದೆ ಇಸ್ರಾಯೇಲ್ ಜನರಿಗೆ ಅನೇಕ ವಿಚಾರಗಳನ್ನು ತಿಳಿಸುತ್ತಾ ಹೋದನು. ಅವರು ದೇವರನ್ನು ಮರೆಯಬಾರದು, ದೇವರ ಕಾರ್ಯಗಳನ್ನು ಮರೆಯಬಾರದು ಮತ್ತು ಮುಂದೆ ದೇವರ ಮಹಿಮೆಗೋಸ್ಕರವಾಗಿ ಜೀವಿಸುತ್ತಿರಬೇಕು ಎಂಬುದಾಗಿ ಹೇಳುವುದಲ್ಲದೆ ಬಹಳ ಜಾಗರೂಕತೆಯಿಂದ ತಮ್ಮ ಜೀವನವನ್ನು ನಡೆಸಿಕೊಂಡು ದೇವರ ಚಿತ್ತದ ಮೇರೆಗೆ ನಡೆಯಬೇಕು, ದೇವರನ್ನು ಗೌರವಿಸಬೇಕು ಮತ್ತು ಈವರೆಗೂ ದೇವರು ಮಾಡಿದಂಥ ಕಾರ್ಯಗಳನ್ನು ಮರೆಯಲೇಬಾರದೆಂಬುದಾಗಿ ಹೇಳಿ, ಅಷ್ಟು ಮಾತ್ರವಲ್ಲದೆ ಅದನ್ನು ತಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಹೇಳಬೇಕೆಂಬುದಾಗಿ ತಾವು ಅನುಭವಿಸಿದಂಥ ಪ್ರತಿ ದೇವರ ಕೃಪಾಶೀರ್ವಾದಗಳು ನೆನೆಸಿಕೊಳ್ಳಬೇಕೆಂಬುದಾಗಿ ಎಚ್ಚರಿಸಿದನು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲೂ ಕೂಡ ದೇವರು ಮಾಡಿದಂಥ ಅದ್ಭುತ ಕಾರ್ಯಗಳು, ನಡೆಸಿದಂಥ ರೀತಿ, ಮಾಡಿದಂಥ ಪ್ರತಿಯೊಂದು ವಿಚಾರವನ್ನು ನಾವು ಮರೆಯಲೇಬಾರದು. ಯಾಕಂದರೆ ದೇವರು ನಮ್ಮನ್ನು ಉಳಿಸಿದ್ದಾನೆ, ಕಾಪಾಡಿದ್ದಾನೆ, ನಡೆಸಿದ್ದಾನೆ, ಆಶೀರ್ವದಿಸಿದ್ದಾನೆ, ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದಾನೆ. ಹೀಗೆ ವಿವಿಧ ರೀತಿಯಲ್ಲಿ ದೇವರ ಕೃಪಾಶೀರ್ವಾದಗಳನ್ನು ಅನುಭವಿಸುತ್ತಾ ಬಂದಿದ್ದೇವೆ. ಅದನ್ನು ಮರೆಯುವುದು ಅಲ್ಲ, ಅದನ್ನು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳುವಂಥವರಾಗಿರಬೇಕು. ನಾವುಗಳು ದೇವರ ಕಾರ್ಯವನ್ನು ಅನುಭವಿಸಿ ಮನೆಯಲ್ಲಿ ಎಲ್ಲರಿಗೂ ಹೇಳುತ್ತಾ ಹೋಗೋಣ. ಕರ್ತನೆ, ದಯಮಯ ಸ್ವಾಮಿ, ನಿನ್ನ ಕೃಪಾಶೀರ್ವಾದಕ್ಕೆ ಸ್ತೋತ್ರ. ನಿನ್ನನ್ನು ಎಂದಿಗೂ ಮರೆಯದೆ, ನಿನ್ನ ಕಾರ್ಯವನ್ನು ಎಂದಿಗೂ ಮರೆಯದೆ, ನಿನ್ನನ್ನು ಮಹಿಮೆ ಪಡಿಸುವ ಹಾಗೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ ತಂದೆಯೇ, ಆಮೇನ್.